ಒಂದು ಹಳೆ ದೀಪನ ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ, ಆವಾಗ ನೋಡಿ ಮ್ಯಾಜಿಕ್. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಚಾರ್ಜರ್ ವೈರ್ ಕಿತ್ತೋಗಿದೆ ಅಂತ ಹಾಗೆ ಬಿಟ್ಬಿಡ್ತೀವಿ. ಕೆಲವೊಂದು ಸಲ ಇಂಥದ್ದು ತುಂಬ ಯೂಸ್ ಆಗುತ್ತೆ. ಇಲ್ಲಾಂದರೆ ನಾವು ಇದನ್ನು ವೈರೇ ಹೋಗಿದೆ ಅಂತ ಹೊಸದು ತೊಗೊಂಡ್ಬಿಡ್ತೀವಿ ನೋಡಿ. ಅಂಥ ಸಮಯದಲ್ಲಿ ಗಮ್ ಟೇಪ್ ಹಾಕೋದು ಬದಲು ಈ ರೀತಿ ಉಲನ್ ದಾರ ಏನಾದರೂ ನಿಮ್ಮನೇಲಿ ಇತ್ತು ಅಂದರೆ ಉಲನ್ ದಾರವನ್ನು ಈ ರೀತಿ ನೀಟಾಗಿ ಎರಡೆರಡು ದಾರಗಳು ಬರೋ ಹಾಗೆ ಈ ರೀತಿಯಾಗಿ ಸುತ್ತಬಿಡಿ. ನಾವು ಒಂದು ಒರ್ಜಿನಲ್ ಚಾರ್ಜರ್ ತೊಗೊಳ್ಬೇಕಂದ್ರೆ ಮತ್ತೆ ಅದನ್ನೇ ತೊಗೊಳ್ಬೇಕಂದ್ರೆ ಮತ್ತೆ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಡೂಪ್ಲಿಕೇಟ್ ಆದರೆ ಕಡಿಮೆ ರೇಟಲ್ಲಿ ಸಿಗುತ್ತೆ. ಹಾಗಾಗಿ ಇದನ್ನು ಇನ್ನಷ್ಟು ದಿನ ಬಾಳಿಕೆ ಬರಬೇಕಂದ್ರೆ ಈ ರೀತಿ ಮಾಡಿ ನೋಡಿ. ಈ ರೀತಿ ಚೆನ್ನಾಗಿ ಎರಡೆರಡು ರೌಂಡ್ ನೀವು ಈ ರೀತಿ ಸುತ್ತಬಿಟ್ಟು ಚೆನ್ನಾಗಿ ಆ ಸೈಡ್ಸ್ ಎಲ್ಲ ನೀಟಾಗಿ ಕಟ್ಟಿಟ್ಬಿಟ್ರೆ ತುಂಬ ಚೆನ್ನಾಗಿ ಇನ್ನಷ್ಟು ದಿನ ಬಾಳಿಕೆ ಬರುತ್ತೆ. ಈ ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನೀವು ಚಾರ್ಜರ್ ವೈರನ್ನು ಯೂಸ್ ಮಾಡ್ಕೊಳ್ಬೋದು. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ನೈಫಾಲಿಶ್ ಹಾಕ್ಕೊಳ್ಳುವಾಗ ಅರ್ಜೆಂಟಲ್ಲಿ ನೈಫಾಲಿಶ್ ಹಾಕ್ಕೊಂಡ್ಬಿಡ್ತೀವಿ. ಸೈಡ್ಸ್ ಎಲ್ಲ ನಮಗೆ ನೈಪಾಲಿಶ್ ಎಲ್ಲ ಬಂದ್ಬಿಡುತ್ತೆ, ಅದು ಡ್ರೈ ಆದಮೇಲೆ ಹೋಗೋದಿಲ್ಲ. ಈ ವಿಧಾನ ಮಾಡಿ ನೋಡಿ. ವ್ಯಾಸಲಿನ್ ಇದ್ದರೆ ಸೈಡೆಲ್ಲ ಸ್ವಲ್ಪ ಸ್ವಲ್ಪ ವ್ಯಾಸಲಿನ್ನ ಈ ರೀತಿ ಹಚ್ಕೊಂಬಿಡಿ. ನಾವು ನೈಲಿಗೆ ಮಾತ್ರ ಹಚ್ಚಿದ್ದು ಸೈಡೆಲ್ಲ ಬಂತು ಅಂದರೆ ನೋಡಿ, ವ್ಯಾಸಲಿನ್ ಹಚ್ಚಿರೋದ್ರಿಂದ ಸೈಡೆಲ್ಲ ನೀಟಾಗಿ ಒಂದು ಪೇಪರಿಂದ ಅಥವಾ ಒಂದು ಬಟ್ಸಿಂದ ನೀಟಾಗಿ ಒರೆಸ್ಕೊಳ್ಬೋದು. ಇದು ತುಂಬ ಬೇಗ ಆಗುತ್ತೆ ಕೆಲಸ, ನೀಟಾಗಾಗುತ್ತೆ. ನೈ ಪಾಲಿಷ್ ಹಚ್ಚುವಾಗ ಈ ವಿಧಾನವನ್ನು ಮಾಡಿ ನೋಡ್ತಾ ಇರ್ಬೋದು ನೀವು. ನಾವು ಒಂದು ವ್ಯಾಸಲಿನ್ ಹಚ್ಚಿರೋದ್ರಿಂದ ನೈ ಪಾಲಿಷ್ ಅಂಟಿರೋದಿಲ್ಲ ಆ ಸೈಡೆಲ್ಲ. ಹಾಗಾಗಿ ಈ ರೀತಿ ಒಂದು ಬಡ್ಸ್ ಅಥವಾ ಒಂದು ಪೇಪರಿಂದ ರೋಲ್ನಿಂದ ನೀಟಾಗಿ ಒರೆಸಿದರೆ ನೈ ಪಾಲಿಷ್ ನೀಟಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸಂಜೆ ಟೈಮ್ ಆಗಿರ್ಬೋದು, ಬೆಳಗ್ಗೆ ಟೈಮ್ ಆಗಿರ್ಬೋದು, ಕಸನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾವು ಕಸನ ಕ್ಲೀನ್ ಮಾಡೋ ಟೈಮಲ್ಲಿ ನಾವು ಯಾರಿಗಾದರೂ ಕಸನ ಪರ್ಕೆಯನ್ನು ಕೊಡಬೇಕು ಅಂದಾಗ ಕೈಯಿಂದ ಕೊಡಬಾರ್ದು, ಹಾಗೆ ನೆಲ ಮೇಲೆ ಇಡಬೇಕು, ಅವರು ತಕ್ಕೊಳ್ಬೇಕು. ಆ ರೀತಿ ಒಂದು ಹಿಂದಿನಿಂದ ಬಂದಿರೋ ಪದ್ಧತಿ, ಇದನ್ನು ನೀವು ಫಾಲೋ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಪರ್ಕೆಯ ಟಿಪ್ಸ್ ಅಂದರೆ, ನಾವು ಕಸ ಹೊಡೆದು ಕ್ಲೀನೆಲ್ಲ ಆದಮೇಲೆ ಪರ್ಕೆಯನ್ನು ಯಾರಿಗೂ ಕಾಣದೇ ಇರೋ ಜಾಗದಲ್ಲಿ ಮಲಗಿಸಿ ಇಡಬೇಕು.
ಈ ರೀತಿ ಉದ್ದಕ್ಕೆ ಇಟ್ಟರೆ ಮನೆಗಳಲ್ಲಿ ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಮನೆಗಳಲ್ಲಿ ಕಿರಿಕಿರಿ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಮಲಗಿಸಿ ಕಾಣದೇ ಇರೋ ಹಾಗೆ ಪೊರ್ಕೆಯನ್ನು ಎತ್ತಿಡೋದ್ರಿಂದ ತುಂಬಾ ಒಳ್ಳೆಯದು. ಟ್ರೈ ಮಾಡಿ ನೋಡಿ. ಸ್ನಾನ ಮಾಡುವ ಬಕೀಟ್ಗೆ ಈ ವಸ್ತುಗಳನ್ನು ಹಾಕಿದರೆ ಎಷ್ಟೆಲ್ಲ ಲಾಭ ಸಿಗುತ್ತೆ ನೋಡಿ. ನಾನಿಲ್ಲಿ ಉಪ್ಪನ್ನು ತೊಗೊಂಡಿದ್ದೀನಿ. ನಾವು ಡೈಲಿ ಸ್ನಾನ ಮಾಡೋ ಸಮಯದಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಹಾಕಿ, ಉಪ್ಪನ್ನು ಹಾಕೋದ್ರಿಂದ ನಾವು ಮಾಡೋ ಕೆಲಸದಲ್ಲಿ ಸಕ್ಸಸ್ಸನ್ನು ಕಾಣ್ಬೋದು. ಉಪ್ಪು ಹಾಕಿದ ತಕ್ಷಣ ಒಂದು ಅರ್ಧ ಚಮಚದಷ್ಟು ಹಾಲನ್ನು ಈ ನೀರಿಗೆ ಮಿಕ್ಸ್ ಮಾಡಿ ಈ ನೀರನ್ನು ನಾವು ಸ್ನಾನ ಮಾಡ್ಕೊಳ್ಳೋದ್ರಿಂದ ತುಂಬ ಆರೋಗ್ಯವಾಗಿರ್ತೀವಿ ಮತ್ತು ಚರ್ಮ ಕಾಂತಿಯುತವಾಗಿರುತ್ತೆ. ಹಾಗೆ ಅರಿಶಿಣವನ್ನು, ಒಂದು ಚಿಟಿಕೆ ಅರಿಶಿಣವನ್ನು ಸ್ನಾನ ಮಾಡುವ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಿ ನೋಡಿ. ನೀವು ತುಂಬ ಕಷ್ಟದಲ್ಲಿದ್ದು ಬೇಗ ಡಿಮೋಟಿವೇಟ್ ಆಗ್ತೀರ ಅನ್ನೋದಾದರೆ, ಮನಸ್ಸನ್ನು ಒಂದು ಹಿಡಿತಕ್ಕೆ ತರಬೇಕಂದ್ರೆ ಈ ರೀತಿ ಅರಿಶಿಣದಿಂದ ಸ್ನಾನ ಮಾಡಿ ನೋಡಿ, ನಿಮ್ಮ ಮನಸ್ಸು ಒಂದು ಹಿಡಿತದಲ್ಲಿರುತ್ತೆ. ಟ್ರೈ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮ್ಮ ಮುಖ ತುಂಬ ಕಾಂತಿಯುತವಾಗಿರಬೇಕು, ಹಾಗೆ ಹೊಳಿತಾ ಇರಬೇಕಂದ್ರೆ ಹೀಗೆ ಮಾಡಿ. ಮಣ್ಣಿನ ದೀಪವನ್ನು, ಹಚ್ಚಿರೋ ದೀಪವಾದರೂ ಪರವಾಗಿಲ್ಲ, ಚೆನ್ನಾಗಿ ತೊಳೆದ್ಬಿಟ್ಟು ಆ ದೀಪವನ್ನು ಒರೆಸಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ ನೋಡಿ. ತಣ್ಣಗಾಗಿರುವ ಹಾಲನ್ನು ಹಾಕಿ ಹಾಲು ಚೆನ್ನಾಗಿ ಕುದ್ದಿದ ನಂತರ ಈಗ ನಾನು ಟೀ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯೂಸ್ ಮಾಡುವಂತಹ ಟೀ ಪೌಡರ್ ಹಾಗೆ 1.5 ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಈ ರೀತಿ ಕುದಿ ಬರಬೇಕು. ಅರಿಶಿನ, ಹಾಲು, ಟೀ ಪೌಡರ್ ಚೆನ್ನಾಗಿ ಕುದಿ ಬಂದ ತಕ್ಷಣ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಕುದೀತಾ ಒಂದು ಪೇಸ್ಟ್ ಲೇಹ ಥರ ರೆಡಿಯಾಗುತ್ತೆ. ಅದಾದ ತಕ್ಷಣ ನಾವು ಸ್ಟೌವನ್ನು ಆಫ್ ಮಾಡಿಬಿಡ್ಬೋದು. ನೋಡಿ ಇವಾಗ ಇದು ರೆಡಿ ಇದೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿ ತಣ್ಣಗಾದ ಮೇಲೆ ಈ ಪೇಸ್ಟನ್ನು ಸ್ವಲ್ಪ ಈ ರೀತಿ ತಗೊಂಡು ನಾವು ಸ್ನಾನ ಮಾಡೋ ಟೈಮಲ್ಲಿ ಮುಖಕ್ಕೆ ಆಗಿರ್ಬೋದು, ನಮ್ಮ ಬಾಡಿಗಾಗಿರ್ಬೋದು, ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಹೊಳಪನ್ನು ಕಾಣ್ಬೋದು. ನೀವು ನೈಟ್ ಟೈಮಲ್ಲಿ ಈ ರೀತಿ ಕೈಗೆ ಮುಖಕ್ಕೆಲ್ಲ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡೋದ್ರಿಂದ ಒಂದು ಒಳ್ಳೆ ಕಾಂತಿಯುತವಾಗಿ ಹೊಳಿತಾ ಇರುತ್ತೆ ಚರ್ಮ. ಟ್ರೈ ಮಾಡಿ ನೋಡಿ, ಇದು ತುಂಬ ನ್ಯಾಚುರಲ್ ಆಗಿರುವಂಥದ್ದು. ಮಣ್ಣಿನ ದೀಪದಲ್ಲಿ ಇದನ್ನು ನಾವು ಮಾಡಿರೋದ್ರಿಂದ ನ್ಯಾಚುರಲ್ ಆಗಿ ನಿಮಗೆ ಈ ಒಂದು ಪೇಸ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ, ಇದಂತೂ ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ಪೇಸ್ಟನ್ನು ಒಂದು ವಾರದವರೆಗೂ ಇಟ್ಟು ಯೂಸ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ವಾವ್ ಅನ್ನುವ ಒಂದು ರೆಸಿಪಿ ನೋಡ್ಕೊಂಬರೋಣವಾ. ಬಜಿ.
ಮೈಸೂರು ಬಜೆ ಅಂತಲೇ ಫೇಮಸ್ ಆಗಿರುವ ಈ ಒಂದು ರೆಸಿಪಿನ ನಮ್ಮ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀವಿ. 1 ಕಪ್ ಮೊಸರು ಬೇಕಾಗುತ್ತೆ. ನಾನಿಲ್ಲಿ 1 ಕಪ್ ಫುಲ್ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಮೈದಾ, 1 ಕಪ್ ಮೊಸರು. ಇಲ್ಲಿ ಕುಕ್ಕಿಂಗ್ ಸೋಡಾ 1 ಚಿಟಿಕೆಯಷ್ಟು, 1 ಚಮಚದಷ್ಟು ಪುಡಿ ಉಪ್ಪನ್ನು ಹಾಕಿ ಮೊಸರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಈ ಒಂದು ಬಜ್ಜಿ ಮಾಡೋದಕ್ಕಿಂತ ಮೊದಲು ಈ ಒಂದು ವಿಧಾನವನ್ನು ಕರೆಕ್ಟಾಗಿ ನೋಡ್ಕೋಬೇಕು. ನೋಡಿ, ಇಲ್ಲಿ ಕರೆಕ್ಟಾಗಿ ಒಂದು ಬೌಲ್ ಆಗುವಷ್ಟು ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ. ಇದನ್ನು 1-2 ನಿಮಿಷಗಳ ಕಾಲ ನೆನೆಸಿಟ್ಟು ನಂತರ ನಾನಿವಾಗ 2 ಕಪ್ ಆಗುವಷ್ಟು ಮೈದಾವನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಮೊಸರಿಗೆ 2 ಕಪ್ ಮೈದಾ ಬೇಕಾಗುತ್ತೆ. ಚೆನ್ನಾಗಿ ಈ ರೀತಿ ಡ್ರೈ ಆಗಿ ಇದನ್ನು ಕಲಿಸ್ಬೇಕು. ನಂತರ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಸಣ್ಣಗೆ ಕಟ್ ಮಾಡಿದ ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಓಂ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿದನ್ನು ಕೈಯಲ್ಲೇ ಕಲಿಸ್ಕೊಳ್ಬೇಕಾಗತ್ತೆ. ಸ್ಪೂನ್ಗಿಂತ ಈ ಒಂದು ಬಜ್ಜಿ ಹಿಟ್ಟನ್ನು ನಾವು ಕೈಯಲ್ಲೇ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಕಾಯಿ ತುರಿ ಹಾಕ್ತಾಯಿಲ್ಲ. ಒಂದು ಬೌಲ್ ಆಗುವಷ್ಟು ಕಾಯಿ ಚೂರನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಹದವಾಗಿ ಬಜ್ಜಿ ಹಿಟ್ಟಿನ, ಅಂದರೆ ನಾವು ಕಡಲೆ ಹಿಟ್ಟಿನ ಬಜ್ಜಿ ಮಾಡ್ತೀವಲ್ಲ, ಆ ಹಿಟ್ಟಿಗೆ ನಾವು ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಹಿಟ್ಟು ರೆಡಿ ಇದೆ. ಒಂದು 5 ನಿಮಿಷಗಳ ಕಾಲ ಇದನ್ನು ನೆನೆಸಿಟ್ಕೊಳ್ಳೋಣ. ಇದಕ್ಕೆ ರುಚಿಕರವಾದ ಒಂದು ಚಟ್ನಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಕೊಬ್ಬರಿ ತೊಗೊಂಡಿದ್ದೀನಿ ಒಂದು ಬೌಲ್ ಆಗುವಷ್ಟು, ಸ್ವಲ್ಪ ಪುದೀನ ಸೊಪ್ಪು, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣು ಬೇಕಾಗುತ್ತೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಮ್ಮ ಚಟ್ನಿ ರೆಡಿ ಆಯಿತು. ಪಟಾಪಟ್ ಮಾಡುವಂತಹ ಬಜ್ಜಿಗೆ ಚಟ್ನಿ ರೆಡಿ ಆಯಿತು. ಈಗ ಬನ್ನಿ, ಬಜ್ಜಿ ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ನೋಡಿ, ಸೈಡಿನಿಂದ ಈ ರೀತಿ ಕೈಯಲ್ಲಿ ತಕ್ಕೊಂಡು ನಮಗೆ ಎಷ್ಟು ದೊಡ್ಡದು ಬೇಕಾಗುತ್ತೋ ನೋಡ್ಕೊಂಡು ಈಗ ಸಣ್ಣ ಸಣ್ಣದಾಗಿ ಈ ರೀತಿ ಬಿಟ್ಕೊಳ್ಬೇಕು. ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ನಾವು ಇದನ್ನು ನೋಡಿ ಬೇಗ ಬೇಗ ಬೆಂದು ಬಿಡುತ್ತೆ ಇದು. ಈಗ ಮಧ್ಯ ಉರಿಯಲ್ಲಿ ನಾನು ಇಟ್ಕೊಂಡಿದ್ದೀನಿ ಸ್ಟವನ್ನು. ಈಗ ನೋಡಿ, ಇದನ್ನು ಒಂದೊಂದಾಗಿ ತಿರುಗಿಸಿ ಹಾಕೊಳ್ಳೋಣ.
ನೋಡಿ, ಈ ರೀತಿ ಕೆಂಪಾಗಿ ಬರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ರುಚಿಕರವಾಗಿರುತ್ತೆ, ಎಲ್ಲರಿಗೂ ಇದೇ ಹದದಲ್ಲೇ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಮ್ಮೆ ಮಾಡಿ ನೋಡಿ. ಯಾರಿಗೆ ಮಾಡೋಕ್ಕೆ ಬಂದಿಲ್ಲ, ಯಾರು ಮಾಡಿಲ್ವೋ ಈ ಒಂದು ವಿಡಿಯೋನ ನೋಡಿ ನೀವು ಕೂಡ ಮಾಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಮತ್ತೊಂದು ರೌಂಡ್ ಹಾಕ್ಕೊಳ್ಳೋಣ. ಈ ರೀತಿಯಾಗಿ ನೀವು ಕೂಡ ರಜದಲ್ಲಿ ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿ ಟ್ರೈ ಮಾಡಿ, ತುಂಬ ರುಚಿಕರವಾಗಿರುತ್ತೆ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ ನಾವು ತೋರಿಸಿದ್ವಿ. ಈಗ ಇದು ಚಟ್ನಿ ಜೊತೆಗೆ ಬಜ್ಜಿ ತಿನ್ನೋಕ್ಕೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.
ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.